ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಬಂದು ಕೊಬ್ಬರಿ ಮಿಠಾಯಿ ಮಾಡ್ತಾಯಿದ್ದೀನಿ. ಅದರಲ್ಲೂ ಸಕ್ಕರೆದಲ್ಲ, ಬೆಲ್ಲ ಹಾಕಿ ಕೊಬ್ಬರಿ ಮಿಠಾಯಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಸ್ಟವ್ ಅಂಟಿಸಿ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನು ಹಾಕೋ ಹಾಗಿಲ್ಲ. ಇದು ಹಸಿಕಾಯಿ ಆಗಿರೋದ್ರಿಂದ ಅದರಲ್ಲೇ ಎಣ್ಣೆ ಅಂಶ ಇರುತ್ತಲ್ವ, ಅದರಿಂದ ತುಪ್ಪ ಏನು ಜಾಸ್ತಿನೂ ಹಾಕೋಂಗಿಲ್ಲ. ನಾನು ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ಥರ ನಾನು ಒಂದು ತೆಂಗಿನಕಾಯಿನ ತುರಿದು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಹುರ್ಕೋಬೇಕು ನಾವು, ಸ್ವಲ್ಪ ಬಿಸಿ ಆದರೆ ಸಾಕು. ಸಕ್ಕರೆ ಮಿಠಾಯಿ ಅಂದರೆ ಬೇಗ ಆಗೋಗುತ್ತೆ, ಇದು ಬೆಲ್ಲದಲ್ವ, ಒಂದು ಸ್ವಲ್ಪ ಒಂದು ಅರ್ಧ ವಾರ ಆದರೂ ಆಗುತ್ತೆ. ಒಂದು ಬಟ್ಲು ಕಾಯಿ ತುರಿಗೆ ಅದರಲ್ಲಿ ಅರ್ಧ ಭಾಗ ಬೆಲ್ಲ ಹಾಕ್ಕೊಳ್ಳಿ. ನಿಮಗೆ ಸ್ವೀಟು ನೋಡಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಾ ಜಾಸ್ತಿ ಬೇಕಾ ನೋಡಿ. ನೀವು ಜಾಸ್ತಿ ಕಾಯಿ ಹಾಕ್ಕೊಂಡ್ರೆ ಅದೇ ನೀವು ನೋಡಿ ಹಾಕ್ಕೋಬೇಕು ಬೆಲ್ಲನ ಸ್ವಲ್ಪ. ಈ ಬೆಲ್ಲ ಎಲ್ಲ ಸ್ವಲ್ಪ ಅದಕ್ಕೆ ಕರ್ಗೋವರೆಗೂ ನಾವು ಕೈ ಬಿಡ್ದೇನೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ಇಲ್ಲಿ ನಾನು ಎರಡೇ ಎರಡು ಸ್ಪೂನಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀವು ನೀರು ಬದಲು ಬೇಕಾದ್ರೆ ಹಾಲು ಕೂಡ ಹಾಕ್ಕೋಬೋದು. ಅರೆ ಜಾಸ್ತಿ ನೀರು ಹಾಕೊಂಡ್ರೆ ಜಾಸ್ತಿ ಟೈಮು ನಾವು ಹುರಿಬೇಕು ಇದನ್ನು, ನೀರೆಲ್ಲ ಹೀರ್ಕೊಳ್ಳೋವರೆಗೂ. ನೋಡಿ ಇವಾಗ ಬೆಲ್ಲ ಎಲ್ಲ ಕರಗ್ತಾ ಬಂದಿದೆ. ನಾವು ಸ್ಟೌವ್ನ ಮೀಡಿಯಮ್ ಉರಿ ಇಟ್ಕೊಂಡೆ ನಾವು ಇದನ್ನು ಹುರ್ಕೋತಾ ಇರಬೇಕು ಕೈ ಬಿಡ್ದೇನೆ ಆದಷ್ಟು. ಇದು ಸ್ವಲ್ಪ ತಳ ಬಿಡೋವರೆಗೂ, ತಳ ಬಿಟ್ಟರೆ ಇದೆಲ್ಲ ಕರೆಕ್ಟಾಗಿ ಹದ ಬಂದಿದೆ ಅಂತ. ನೋಡಿ ಈ ಥರ ಕೈ ಬಿಡ್ದೇನೆ ನಾವು ಹುರಿತಾ ಇರಬೇಕು. ನೋಡಿ ಇವಾಗ ಬೆಲ್ಲ ಎಲ್ಲ ಕರಗಿದೆ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ಅಂದರೆ ಸಕ್ಕರೆಗಿಂತ ಬೆಲ್ಲದ್ದು ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಅಷ್ಟೇ ಇರುತ್ತೆ ಕೊಬ್ಬರಿ ಮಿಠಾಯಿ. ಒಂದ್ಸಲಿ ನೀವು ಈ ಥರ ಬೆಲ್ಲದ ಮಾಡಿ ನೋಡಿ. ಅಕಸ್ಮಾತ್ ಮನೇಲಿ ತೆಂಗಿನಕಾಯಿ ಏನಾದರೂ ಜಾಸ್ತಿ ಇರುತ್ತಲ್ವ, ಏನಾದ್ರು ಫಂಕ್ಷನ್ ಮಾಡಲಿ ದೇವಸ್ಥಾನಕ್ಕೆ ಹೋಗಿದ್ರೆ ಅದೆಲ್ಲ ಕಾಯಿ ಇದ್ದರೆ ಈ ಥರ ಮಾಡ್ಕೋಬೋದು ನಾವು. ಇದೇನು ಯಾರು ಬೇಕಾದರೂ ಈಸಿಯಾಗಿ ಮಾಡ್ಬೋದು. ನಾವು ಕಾಯಿ ಒಬ್ಬಟ್ಟು ಹೂರಣ ಮಾಡ್ತೀವಲ್ಲ, ಅದಕ್ಕೆ ಬರಬೇಕು. ಕೈಯಲ್ಲಿಟ್ಟಾಗ ಉಂಡೆ ರೀತಿ ಆಗಬೇಕು ಇದು. ನೋಡಿ ಆಗಿದೆ. ಇವಾಗ ನಾನು ಒಂದು ಪ್ಲೇಟ್ಗೆ ತುಪ್ಪ ಸವರ ಹಾಕೋತಾ ಇದ್ದೀನಿ. ನೀಟಾಗಿ ತುಪ್ಪ ಎಲ್ಲ ಸವರ್ಕೊಂಡು ನಾವೇನು ಕಾಯಿನ ಹುರಿದಿದ್ವೋ ಇದನ್ನು ಇವಾಗ ತಟ್ಟೆಗೆ ಹಾಕ್ಕೋಬೇಕು. ನೀಟಾಗಿ ಇದನ್ನು ಪ್ರೆಸ್ ಮಾಡ್ಕೋಬೇಕು ನಾವು ಈ ಥರ. ಇಲ್ಲ ಒಂದು ಬಟ್ಲಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಈ ಥರ ನೀಟಾಗಿ ಪ್ರೆಸ್ ಮಾಡ್ಕೋಬೇಕು. ಇದು 1 ಗಂಟೆ ಒಂದು 2 ಗಂಟೆ ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಪೀಸ್ ಮಾಡಿದ್ರೆ ನೀಟಾಗಿ ಬರುತ್ತೆ. ನೋಡಿ ಕೊಬ್ಬರಿ ಮಿಠಾಯಿ ಬೆಲ್ಲದ್ದು ಅಷ್ಟೇ ಆರೋಗ್ಯಕ್ಕೂ ಒಳ್ಳೆಯದು, ತುಂಬಾ ರುಚಿ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ.
ಇವಾಗ ನೀಟಾಗಿ ಎಲ್ಲನೂ ಪ್ರೆಸ್ ಮಾಡಿ ಈ ಥರ ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಮಾಡ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ, ಪೀಸ್ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಸ್ವಲ್ಪ ದಪ್ಪ ಬೇಕಾ ಸಣ್ಣ ಬೇಕಾ ಆ ಥರ ನೋಡಿ ಪೀಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಬೆಲ್ಲದ ಕೊಬ್ಬರಿ ಮಿಠಾಯಿನ. ಒಣಕೊಬ್ಬರಿಲೂ ಮಾಡ್ತಾರೆ, ನಾನು ಹಸಿ ತೆಂಗಿನಕಾಯಲ್ಲಿ ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಹೇಳಿ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವು ನೋಡ್ಬೋದು. ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿ, ಇವಾಗ ಕೊಬ್ಬರಿ ಮಿಠಾಯಿನೆಲ್ಲ ಪೀಸ್ ಮಾಡಿ ಈ ಥರ ಗೋಡಂಬಿ ಹಿಟ್ಟು ಮಾಡಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಪ್ಲೀಸ್.